mit 24 News, Joachim Ligies, WGT. ಸಚಿವ ಪ್ರಿಯಾಂಕಾ ಖರ್ಗೆ ಹುಚ್ಚು ಹಿಡಿದಿದೆ ಅಂತ ಬಿಜೆಪಿ ಶಾಸಕ ಶೈಲೇಂದ್ರ ಬೆಳ್ತಾಳಿ ಕಿಡಿಕಾರಿದ್ದಾರೆ ಆರ್ಎಸ್ಎಸ್ ಶತಮಾನೋತ್ಸವ ಪಥ ಸಂಚಲನದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ನಡುಕ ಹುಟ್ಟಿದೆ ಹಿಂದೂ ಸಮಾಜ ಒಗ್ಗೂಡಿ ಆರ್ಎಸ್ಎಸ್ ಪಥ ಸಂಚಲನ ಮಾಡುತ್ತಿರುವುದಕ್ಕೆ ಕಾಂಗ್ರೆಸ್ ವಿಚಲಿತರಾಗಿದ್ದಾರೆ ಆರ್ಎಸ್ಎಸ್ ಸಂಘಟನೆಯನ್ನ ತಾಲಿಬಾನಿಗೆ ಹೋಲಿಕೆ ಮಾಡಿದನ್ನ ಖಂಡಿಸ್ತೀವಿ ಆರ್ಎಸ್ಎಸ್ ಸಂಘಟನೆ ಇರುವುದಕ್ಕೆ ದೇಶ ಶಾಂತಿಯಲ್ಲಿ ಇದೆ ಆರ್ಎಸ್ಎಸ್ ಸಂಘಟನೆಯನ್ನ ತಾಲಿಬಾನಿಗೆ ಹೋಲಿಸುತ್ತಾರೆ ಅಂದರೆ ಅವರಿಗೆ ಹುಚ್ಚು ಹಿಡಿದಿದೆ ಆರ್ಎಸ್ಎಸ್ ದೇಶದ ಏಕತೆ ಧರ್ಮದ ಏಕತೆ ಸಂಘಟನೆಗಾಗಿ ಕೆಲಸ ಮಾಡಿದೆ ಮತ್ತೆ ಈ ರೀತಿ ಹೇಳಿಕೆ ಕೊಡುವ ಮುನ್ನ ಪ್ರಿಯಾಂಕ ಖರ್ಗೆ ವಿಚಾರ ಮಾಡಿ ಹೇಳಬೇಕು ಒಂದು ಕೋಮಿನ ಜನರ ಖುಷಿಗಾಗಿ ಈ ರೀತಿ ಹೇಳ್ತಾ ಇದ್ದಾರೆ ಬೀದರ್ನಲ್ಲಿ ಬಿಜೆಪಿ ಶಾಸಕ ಶೈಲೇಂದ್ರ ಬಿಳದಾಳೆ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಏನಾಗಿದೆ ಗೊತ್ತಿಲ್ಲ ಅವ್ರು ಯಾಕೋ ಸರ್ಕಾರ ಗೊಂದಲ ಇದೆ ವಿಚಲಿತ ಆಗಿದ್ದಾರೆ ಯಾಕಂದ್ರೆ ನವಂಬರ್ ಕ್ರಾಂತಿ ಅಂತ ಅವ್ರ ಪಕ್ಷದಲ್ಲೇ ಅವ್ರ ಪಕ್ಷದ ನಾಯಕರು ಕಾರ್ಯಕರ್ತರು ಸಿಎಂ ಡಿ ಸಿ ಎಂ ಅವರೆಲ್ಲ ವರ್ತನೆ ನೋಡಿ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ ಯಾರೋ ಒಬ್ರಿಗೆ ಒಂದು ಕೋಮಿ ಖುಷಿ ಪಡಿಸ್ಬೇಕಂತ ನಮ್ಮ ಸಂಘದ ಏನ ಶತಮಾನೋತ್ಸವ ಇಡೀ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ ಅದ್ರಿಂದ ಅವ್ರಿಗೆ ನಡು ಕುಕ್ಕಿದೆ ಯಾಕಂದ್ರೆ ಇಷ್ಟೊಂದು ಹಿಂದೂ ಸಮಾಜ ಒಗ್ಗೂಡಿದೆ ಹಿಂದೂ ಸಮಾಜ ಏಕತೆಯಾಗಿ ಎಲ್ಲ ಕಡೆ ಪಥ ಸಂಚಲನ ಮಾಡ್ತಾ ಇದೆ ಅವ್ರೇನು ಎಲ್ಲ ಸಮಾಜ ಕೊಡಿಬೇಕಂತ ಜಾತಿ ಗಣತಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ರು ಅದು ಫಲಕರ ಆಗ್ತಾ ಇಲ್ಲ ಯಾಕಂದ್ರೆ ಇಷ್ಟೊಂದು ಪಥ ಸಂಚಲನದಲ್ಲಿ ಎಲ್ಲಾ ಸಮಾಜದವರು ಎಸ್ ಸಿ ಎಸ್ ಟಿ ಒ ಬಿ ಸಿ ಎಲ್ಲಾ ಸಮಸ್ಯೆ ಇರೋದು ನೋಡಿ ಅವ್ರು ಯಾಕೋ ಒಂಥರ ಅವ್ರ ಮನೋಭಾವನೆ ಕುಗ್ಗಿದಂಗೆ ಕಾಣಿಸ್ತದ ನನಗೆ ಅವ್ರು ವಿಚಲಿತ ಆಗ್ಯಾರೆ ನೀತಿಗೊಂದು ಪ್ರಬಲ ಒಂದು ಅದಕ್ಕೆ ಸಾಥ್ ಕೊಡ್ತಾ ಇದಾರೆ ಅಂತ ಹೇಳಕ್ ಇಚ್ಛ ಪಡ್ತೀನಿ ಆರ್ ಎಸ್ ಎಸ್ ದೇಶ ಶಾಂತಿ ಇದೆ ದೇಶದಲ್ಲಿ ನಾವೆಲ್ಲ ನೂರ ನಲ್ವತ್ತು ಕೋಟಿ ಅದರಲ್ಲಿ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜ ಒಂದಾಗ ಒಗ್ಗಟ್ಟಾಗಿದೆ ಆರ್ ಎಸ್ ಎಸ್ ಏನು ತಾಲಿಬಾನ್ ಜೊತೆ ಏನೋ ಹೋಲಿಕೆ ಮಾಡಿದ್ದಾರೆ ನಾವು ತೀವ್ರವಾಗಿ ಖಂಡಿಸ್ತೀವಿ ಅವ್ರ ಯಾಕೋ ಅವರು ಎದು ಹೋಲಿಸ್ಬೇಕು ಎದಕ್ ಹೋಲಿಸ್ಬಾರ್ದು ಇದ್ರು ವಿಚಾರ ಮಾಡಬೇಕು ಅವರು ಒಬ್ಬರ ದೇಶದ ಒಬ್ಬ ಪ್ರಜೆ ಆಗಿ ಅದು ಮತ್ತೆ ಒಂದು ಶಾಸಕ ಆಗಿ ಮಂತ್ರಿಯಾಗಿ ಆಗಿ ತಾಲಿಬಾನದ ಕರ್ತವ್ಯಗಳೇನು ತಾಲಿಬಾನ್ ಎಷ್ಟು ದುಷ್ಟಿದೆ ಅದು ತೀವ್ರ ಸಂಘ ಕೋಲಿಸ್ತಾರ ಅಂದ್ರೆ ಯಾಕೋ ಅವ್ರಿಗೆ ಹುಚ್ಚಿಡ್ದಂಗ ಅಂತ ನನ್ ಅನ್ಸಕ್ ಬರ್ತದೆ ಯಾಕಂದ್ರೆ ಅಷ್ಟೊಂದು ನಮ್ಮ ದೇಶ ಆರ್ ಎಸ್ ಎಸ್ ಅಂದ್ರೆ ದೇಶ ನಿಷ್ಠೆ ದೇಶಗೋಸ್ಕರ ಏಕ್ತೆಗಾಗಿ ಧರ್ಮದ ಏಕ್ತೆಗಾಗಿ ಸನಾತನ ಧರ್ಮ ಉಳಿಸ್ಲಿಕ್ಕೆ ಕಾರ್ಯ ಮಾಡ್ತಾ ಇದೆ ಅದ್ರಲ್ಲಿ ಅದಕ್ಕೋಲಿಸ್ತಾರ ಅಂದ್ರ ಅವ್ರ ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ ಇದು ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೀವಿ ಇನ್ನೊಂದ್ಸಲ ಇಂಥ ಸ್ಟೇಟ್ಮೆಂಟ್ ಕೊಡೋ ಅದಕ್ಕಿಂತ ಮೊದಲ ನೂರ್ ಸಾರಿ ವಿಚಾರ ಮಾಡೋ ಸ್ಟೇಟ್ಮೆಂಟ್ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ಚಟುವಟಿಕೆ ಆರ್ ಎಸ್ ಎಸ್ ಚಟುವಟಿಕೆ ಮಾಡಬಾರ್ದು ಅಂತ ಪತ್ರ ಬರೆದಾರ ಸರ್ ಅದೇ ಸರ್ ಈಗ ಯಾವ್ದಾರ ಒಂದ್ ಈಗ ಅವರು ಅದೇ ತುಷ್ಟಿಕರಣ ನೀತಿ ಇನ್ನೊಬ್ರಿಗೆ ಖುಷಿ ಪಡಿಸ್ಲಿಕ್ಕೆ ಇದು ಆರ್ ಎಸ್ ಎಸ್ ಅವರಿಗೆ ಎಲ್ಲ ಕಡೆ ನಡೀತಾ ಇದೆ ಪತ್ರ ಸಂಚಲ್ ನಡೀತಾ ಇದೆ ಸರ್ಕಾರಿ ಜಾಗ ಕೊಡ್ತಾ ಇದಾರೆ ಅಂದ್ರೆ ಇನ್ನೊಬ್ರು ಇನ್ನೊಂದು ಸಮಾಜ ಇಲ್ಲಪ್ಪ ಕಾಂಗ್ರೆಸ್ ಕೂಡ ಅವರಿಗೆ ಸಹಾಯ ಮಾಡ್ತೇನೋ ಅವರಿಗೆ ಓಲೈಕೆ ಮಾಡ್ಲಿಕ್ಕೆ ಈ ತರ ಪ್ರಿಯಾಂಕರ್ಗೆ ಅವರು ಸಿ ಎಸ್ ಸಿ ಲೆಟರ್ ಕೊಟ್ಟಿದ್ದಾರೆ ಸಾಕಷ್ಟು ಕಾರ್ಯಕ್ರಮ ಈಗ ಹಿಂದೂ ಇರ್ಲಿ ಮುಸ್ಲಿಮ್ ಇರ್ಲಿ ಕ್ರೈಸ್ತ್ ಇರ್ಲಿ ಎಲ್ಲಾ ಇದೆ ನಮ್ಮ ದೇಶದಲ್ಲಿ ಅವರೆಲ್ಲ ಕಾರ್ಯಕ್ರಮ ಕೂಡ ಎಲ್ಲ ಕಡೆ ಗೋರ್ಮೆಂಟ್ ಮಾಡುತ್ತದೆ ಇದು ಸಂಖ್ಯಾ ಬಲ ಏನು ಇಡೀ ಪ್ರತಿಯೊಂದು ಓಣಿಯಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ವಾರ್ಡ್ ಅಲ್ಲಿ ಏನ್ ಪಥ ಸಂಚಲನ ನಡೀತಾ ಇದೆ ಇದಕ್ಕೆ ಅವ್ರು ಹೆದರಿ ಪರ್ಮಿಷನ್ ಗೊಂದಲ ವ್ಯಕ್ತಪಡಿಸಿ ಡಿಸ್ಟರ್ಬ್ ಮಾಡಬೇಕು ಆ ಸಂಘದ ನಮ್ಮ ಕಾರ್ಯಕರ್ತರಿಗೆ ಸೈನಿಕರಿಗೆ ಅಂತ ಇದೊಂದವ್ರದ್ದು ಇಶ್ಯೂ ಡೈವರ್ಟ್ ಇದೊಂದು ಇಶ್ಯೂ ಡೈವರ್ಟ್ ಸಿದ್ದರಾಮಯ್ಯ ಅವರು ಕಷ್ಟದಾಗ ಬಂದ ಇಶ್ಯೂ ಡೈವರ್ಟ್ ಮಾಡ್ತಾರೆ ಆತರ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇಶ್ಯೂ ಡೈವರ್ಟ್ ಮಾಡಿ ಸಮಾಜದಲ್ಲಿ ಗೊಂದಲ ಮಾಡ್ಬೇಕಂತ ಮಾಡ್ತಾ ಇದ್ರು ವಿನಾ ಮತ್ತೇನದಕ್ಕೇನು ಹೆಚ್ಚು ಪ್ರಾಮುಖ್ಯತೆ ಕೂಡ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು